Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಮ್ಮ ಭತ್ತದ ನಾಡು ಕೆ ಆರ್ ನಗರದಲ್ಲಿ ಕಡೆ ಕಾರ್ತಿಕ ಸೋಮವಾರದ ಆಚರಣೆನ ಯಾವ ರೀತಿ ತುಂಬ ವಿಜೃಂಭಣೆಯಿಂದ ನಡೆಸಿದ್ರು ಮತ್ತು ಏನೇನೆಲ್ಲ ವಿಶೇಷತೆಗಳಿತ್ತು, ಯಾವ್ಯಾವ ಟೆಂಪಲ್ಗೆಲ್ಲ ಹೋಗಿದ್ದೆ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ನೋಡಿ, ನಮ್ಮ ಮಲೆಮಹದೇಶ್ವರ ಸ್ವಾಮಿ ಟೆಂಪಲ್ ಈ ರೀತಿಯಾಗಿ ಹೂವಿನಿಂದ ಅಲಂಕಾರಗೊಂಡಿದೆ. ನೋಡಕ್ಕಂತೂ ಎರಡು ಕಣ್ಣು ಸಾಲದು ಫ್ರೆಂಡ್ಸ್. ಈ ಮಹದೇಶ್ವರ ಟೆಂಪಲ್ಗೆ ವರ್ಷಗಳು ಕಳೀತಾ ಕಳೀತಾ ಭಕ್ತಾದಿಗಳ ಸಂಖ್ಯೆ ತುಂಬಾ ಹೆಚ್ಚಾಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನಮ್ಮ ಮಲೆಮಹದೇಶ್ವರ ಸ್ವಾಮಿ ಟೆಂಪಲ್ನಲ್ಲಿ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಓವರಾಲ್ ಆಗಿ ಕಡೆ ಕಾರ್ತಿಕೆನ ತುಂಬ ವಿಜೃಂಭಣೆಯಿಂದನೇ ನಡೆಸ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ಇದು ನಮ್ಮ ಮನೆಯಿಂದ ನೆಕ್ಸ್ಟು ಮೇಲ್ಗಡೆ ರೋಡಲ್ಲಿ, ಅಂದರೆ ಇದು ಒಂದೊಂದು ರೋಡಲ್ಲಿ ದೇವರು ಮೆರವಣಿಗೆನ ಬರುತ್ತೆ, ಅಂದರೆ ಎಲ್ಲ ರೋಡಲ್ಲೂ ಹೋಗಲ್ಲ. ಆದ್ದರಿಂದ ನಾವಿಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ಬಿಡೋಣ. ಟೆಂಪಲ್ನಲ್ಲಿ ಪೂಜೆ ಇರಲ್ಲ, ಯಾಕಂದರೆ ತುಂಬ ಕ್ರೌಡ್ ಇರೋದ್ರಿಂದ ಹಣ್ಣು ಕಾಯಿ ಎಲ್ಲ ಹೊಡೆದು ಪೂಜೆ ಎಲ್ಲ ಮಾಡ ಅಂತ ಇಲ್ಲ ರೂಲ್ಸು. ಆದ್ದರಿಂದ ನಾವು ಇಲ್ಲೇ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ನಾವು ಇಲ್ಲಿ ಮೇಲ್ಗಡೆ ನಮ್ಮ ಮನೆಯಿಂದ ಮೇಲ್ಗಡೆ ರೋಡ್ಗೆ ಬಂದಿದ್ದೀನಿ. ನೋಡಿ ಎಲ್ಲ ಅಂದರೆ ಫ್ರೆಂಡ್ಸ್, ಇಷ್ಟು ವರ್ಷಗಳಿಗೆ ಹೋಲಿಸ್ಕೊಂಡ್ರೆ ಈ ವರ್ಷ ಸ್ವಲ್ಪ ಅಂದರೆ ಕಡಿಮೆನೇ ಆಯಿತು ಅಂತಲೇ ಹೇಳ್ಬೋದು. ಗ್ರ್ಯಾಂಡು ತುಂಬಾ ಇನ್ನೂ ಗ್ರ್ಯಾಂಡಾಗಿರ್ತಿತ್ತು. ಜನಗಳು ಅಷ್ಟೇ ಅಷ್ಟೇನು ಕ್ರೌಡ್ ಇರಲಿಲ್ಲ. ಮತ್ತು ಎಲ್ಲ ತರಹದ ವೆರೈಟೀಸ್, ಈಗ ವೀರ್ಗಾಸೆ ಆಗಿರ್ಬೋದು, ಡೊಳ್ಳು ಕುಣಿತ ಏನೇನೆಲ್ಲ ಅಂದರೆ ಎಲ್ಲ ಮಾಡ್ತಾರಲ್ವ, ಅದೆಲ್ಲ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಇಷ್ಟು ವರ್ಷಗಳಿಗೆ ಹೋಲಿಸ್ಕೊಂಡ್ರೆ ಈ ವರ್ಷ ಸ್ವಲ್ಪ ಮಟ್ಟಿಗೆ ಕ್ರೌಡು ಕಡಿಮೆ ಇತ್ತು. ಯಾಕಂದರೆ ಇಲ್ಲೆಲ್ಲ ನಿಂತ್ಕೊಳ್ಳೋದಕ್ಕೆ ಜಾಗ ಇರ್ತಿರ್ಲಿಲ್ಲ, ಅಷ್ಟು ಕ್ರೌಡ್ ಇರೋದು. ಮತ್ತು ಪ್ರತಿಯೊಂದು ಅವರವ್ರದ್ದೇ ಆದ ನೋಡಿ ಈ ಥರ ಬರ್ತಾ ಇದ್ದಾರಲ್ವ, ಟಮಟೆ, ಡೋ ಡೊಳ್ಳು ಕುಣಿತ ಆ ಥರದವರು ತುಂಬ ವೆರೈಟೀಸ್ಗಳಲ್ಲಿ ಕರೆಸ್ತಾ ಇದ್ರು. ಈ ವರ್ಷ ಸ್ವಲ್ಪ ಕಡಿಮೆನೇ ಆಯಿತು. ನೋಡಿ ಇಲ್ಲಿ ಅಂದರೆ ಇದು ಬರುತ್ತಲ್ಲ ಸರ್ಕಲ್ ಸರ್ಕಲ್ಗಳಲ್ಲಿ ಅವ್ರದ್ದು ಪ್ರದರ್ಶನಗಳನ್ನ ಮಾಡ್ತಾ ಇದ್ದಾರೆ. ಕುಣಿಯೋದಾಗಿರ್ಬೋದು, ಈ ವೀರಗಾಸೆಯವರು ಅವರೆಲ್ಲ ಡ್ಯಾನ್ಸ್ ಮಾಡೋದಾಗಿರ್ಬೋದು ಎಲ್ಲ ಮಾಡ್ಕೋತಾ ಹೋಗ್ತಾ ಇದ್ದಾರೆ. ನೋಡಿ ಇವಾಗ ಮೆರವಣಿಗೆ ಬಂತು, ನಾವು ಪೂಜೆನ ಮಾಡಿಸ್ಕೊಳ್ಳೋಣ ಅಂತ ಪೂಜೆ ಸಾಮಾನೆಲ್ಲ ಕೊಡ್ತಾ ಇದ್ದೀವಿ. ಈ ಥರ ಮೆರವಣಿಗೆ ಹೋಗುತ್ತೆ. ಅಂದರೆ ಇಡೀ ಟೌನ್ ಒಳಗಡೆ ಎಲ್ಲ ಕಡೆನೂ ಹೋಗೋದಿಲ್ಲ, ಒಂದೊಂದು ಮೇನ್ ರೋಡ್ಗಳ ಥರ ಇರುತ್ತಲ್ವ ಅಲ್ಲಿ ಹೋಗುತ್ತೆ. ಎಲ್ಲ ಆಯಾ ಏರಿಯಾದವರೆಲ್ಲ ಆಯಾ ಕಡೆ ಒಂದು ಕಡೆ ಬಂದು ಪೂಜೆನ ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ನೋಡಿ ಇವರು ಇವರು ನೋಡೋಕ್ಕಂತೂ ಒಂಥರ ಖುಷಿ ಅನಿಸುತ್ತೆ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಮತ್ತು ಅವ್ರ ಅವ್ರ ಮೇಕಪ್ ನೋಡೋದಕ್ಕೆ ಒಂಥರ ಚಂದ ಅನಿಸುತ್ತೆ ಫ್ರೆಂಡ್ಸ್. ನಾವು ಅಲ್ಲಿಂದ ಮುಗಿಸು ಬಂದು ಇದು ಮತ್ತೆ ಸಂಜೆ ಅಂದರೆ ಇಲ್ಲಿ ಕೆ ಆರ್ ನಗರದಲ್ಲಿ ಆಂಜನೇಯ ಬ್ಲ್ಯಾಕ್ ಅಂತ ಇದೆ. ಅಲ್ಲಿ ಹತ್ತು ಸಾವಿರದ ಒಂದು ದೀಪಾರಾಧನೆನ ಮಾಡುತ್ತಾರೆ. ಅಂದರೆ ಇಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನ ಕೂರಿಸಿರ್ತಾರೆ. ಅಲ್ಲಿ ಪ್ರತಿನಿತ್ಯ ಒಂದೊಂದು ಕಾರ್ಯಕ್ರಮಗಳನ್ನ ಹಮ್ಕೊಂಡು ಹಮ್ಕೋತಾ ಬರ್ತಾ ಇರ್ತಾರೆ. ಇವತ್ತಿಗೆ ಅಂದರೆ ಲಾಸ್ಟು ಕಡೆ ಕಾರ್ತಿಕಿ ಮಹದೇಶ್ವರ ಟೆಂಪಲ್ದು ಪೂಜೆ ಇರುತ್ತಲ್ಲ, ಅವತ್ತೇ ಇದು ಕೂಡ ಎಂಡಾಗುತ್ತೆ. ಇಲ್ಲಿ ಹತ್ತು ಸಾವಿರದ ಒಂದು ದೀಪಾರಾಧನೆಗಳನ್ನ ಮಾಡ್ತಾರೆ. ನಾವು ಸ್ವಲ್ಪ ಬೇಗನೆ ಬಂದ್ವಿ, ಅದರಿಂದ ನಿಮಗೆ ನೋಡಿ ಇವಾಗ ಸ್ವಲ್ಪ ಕ್ರೌಡ್ ಕಡಿಮೆ ಕಾಣಿಸ್ತಾ ಇದೆ. ದೀಪ ಹಚ್ಚೋಕ್ಕಿಂತ ಮುಂಚೆನೇ ನಾವು ಬಂದ್ವಿ. ಮತ್ತು ನಾವುಗಳು ಎಲ್ಲ ಸ್ವಲ್ಪ ಸ್ವಲ್ಪ ಅಂದರೆ ದೀಪ ನಮ್ಮ ಕೈಲಿ ಆದಷ್ಟು ದೀಪಗಳನ್ನ ಹಚ್ತಾ ಹೋಗ್ಬೋದು. ಎಲ್ಲರೂ ಹಚ್ತಾ ಇದ್ದಾರೆ ದೀಪಗಳನ್ನ. ದೀಪ ಹಚ್ಚಿದ ನಂತರ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಫ್ರೆಂಡ್ಸ್. ನಾವು ಬಂದಾಗ ಅಷ್ಟು ಕ್ರೌಡ್ ಇರಲಿಲ್ಲ. ಅದೆಷ್ಟು ಬೇಗ ಹತ್ತು ನಿಮಿಷದಲ್ಲಿ ದೀಪ ಹಚ್ಚಿದಂಗೆನೆ ನೋಡಿ ಎಷ್ಟೊಂದು ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಇಲ್ಲಿ ಕೂಡ ಪ್ರಸಾದ ವಿನಿಯೋಗ ಪ್ರತಿಯೊಂದು ಇರುತ್ತೆ. ತುಂಬ ಚೆನ್ನಾಗಿ ಡೆಕೋರೇಷನ್ನ ಮಾಡಿರ್ತಾರೆ. ಫ್ರೂಟ್ಸಿಂದ ಎಲ್ಲ ಡೆಕೋರೇಷನ್ ಆಗಿರ್ಬೋದು, ಮತ್ತು ಹೂವಿನ ಅಲಂಕಾರ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿರ್ತಾರೆ ನೋಡಿ. ಇಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಇಲ್ಲೇ ಕೂರಿಸಿರೋ ಅಂಥದ್ದು. ನಾವು ನೋಡೋಕೆ ಹೋಗೋಷ್ಟ್ರೊಳಗಡೆ ಇದು ಅಂದರೆ ದೀಪಾರಾಧನೆನೆಲ್ಲ ಉದ್ದ ನೋಡ್ಕೊಂಡು ನೋಡಿ ಇಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೂ ಕೂಡ ಬಣ್ಣನ ಹಚ್ಚಿ ರಂಗೋಲೆಗಳನ್ನ ಆಯಾ ಏರಿಯಾದವರು ರಂಗೋಲೆಗಳನ್ನೆಲ್ಲ ಬಿಟ್ಟು ಅಲ್ಲಿಗೆ ದೀಪಗಳನ್ನ ಇಟ್ಟು ಅವ್ರ ನೇಮೆಲ್ಲ ಹಾಕಿ ಬಿಟ್ಟು ಬಿಟ್ಟಿರ್ತಾರೆ ರಂಗೋಲೆಗಳನ್ನ. ನೋಡಿ ಇಲ್ಲಿ ಹಣ್ಣಿನಿಂದ ಕೂಡ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ರು. ಜನ ಅಂತೂ ತುಂಬಾ ಸೇರಿಬಿಟ್ರು ದೇವ್ರ ಹತ್ರ ಹೋಗೋಷ್ಟ್ರೊಳಗಡೆ. ಅಂದರೆ ಈ ಥರ ದೀಪಾರಾಧನೆ ನೋಡಿಕೊಂಡು ಉದ್ದಕ್ಕೂ ನಾವು ಅಲ್ಲಿ ದೇವರು ಇರೋ ಜಾಗದಷ್ಟರೊಳಗೆ ಹೋಗೋಷ್ಟ್ರೊಳಗಡೆ ನೋಡಿ ಎಷ್ಟು ಕ್ರೌಡ್ ಆಗಿಬಿಟ್ಟಿದೆ. ಮತ್ತು ರಂಗೋಲಿಗಳು ಅಷ್ಟೇ ಬಣ್ಣ ಹಚ್ಚಿದ್ರಲ್ವ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಬಿಡಿಸಿದ್ರು. ದೀಪಗಳನ್ನ ಹಚ್ಚಿದಾಗ ನೋಡೋದಕ್ಕೆ ಏನೋ ಒಂಥರ ಏನೋ ಯಾವುದೋ ಸ್ವರ್ಗದಲ್ಲಿ ಇದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಈ ಥರ ದೀಪಗಳ ಆರಾಧನೆಗಳನ್ನೆಲ್ಲ ನೋಡಬೇಕು ಅಂದರೆ ಈ ದೀಪಾವಳಿ ಸ್ಟಾರ್ಟ್ ಆದಾಗಿಂದ ಕಾರ್ತಿಕ ಮಾಸಗಳಲ್ಲಿ ನೋಡೋದೇ ಒಂದು ಚಂದ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವ ಟೆಂಪಲ್ಗಳಲ್ಲಿ ನೋಡಿದ್ರೂ ಎನಿ ಟೈಮ್ ಅಂದರೆ ಯಾವ ದಿನ ಹೋದ್ರೂ ಕೂಡ ದೀಪಗಳಿಂದ ಅಲಂಕಾರನ ಮಾಡಿರ್ತಾರೆ. ನಮ್ಮ ಭತ್ತದ ನಾಡು ಕೆ ಆರ್ ನಗರದ ಒಂದು ವಿಶೇಷತೆ ಏನಂದರೆ, ಇಲ್ಲಿ ನಮ್ಮ ಕೆ ಆರ್ ನಗರದಲ್ಲಿ ಒಂದೇ ಒಂದು ಪಾರ್ಕ್ನಲ್ಲಿ ಹಲವಾರು ದೇವಸ್ಥಾನಗಳನ್ನ ನೋಡೋದಕ್ಕೆ ಸಿಗುತ್ತೆ. ಯಾಕಂದರೆ ಒಂದು ಏಯ್ಟಿ ಪರ್ಸೆಂಟು ದೇವಾಲಯಗಳು ಎಲ್ಲ ಇಲ್ಲೇ ಇದೆ. ಒಂದು ಕಡೆ ಒಂದು ಪಾರ್ಕಿಗೆ ಬಂದುಬಿಟ್ರೆ ಎಲ್ಲ ಅಲ್ಲೇ ನೋಡ್ಕೊಂಬಿಡ್ಬೋದು. ನಾನು ಅಲ್ಲಿ ನಿಮಗೆ ಅಲ್ಲೂ ಕೂಡ ತೋರಿಸ್ತೀನಿ. ಇದು ನೋಡಿ ಈಗ ರಾಘವೇಂದ್ರ ಸ್ವಾಮಿಗಳು ನಿಮಗೆ ಕಾಣಿಸ್ತಾ ಇರ್ಬೋದು. ಎಷ್ಟು ಕ್ರೌಡ್ ಇದೆ ಅಂದರೆ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ, ನಮಗೆ ತಗೊಳಕ್ಕೂ ಆಗ್ತಾ ಇಲ್ಲ. ನಂತರ ನಾವು ಅಲ್ಲಿ ಮುಗಿಸಿ ಸ್ವಲ್ಪ ಪ್ರಸಾದನ ತಗೊಂಡು ಕ್ರೌಡು ತುಂಬಾ ಆಗೋದ್ರು. ಮತ್ತು ನಾವು ಅಲ್ಲಿಂದ ಹೊರಟು ನಾವಿಲ್ಲಿ ಬಂದಿದ್ದೆ ನೋಡಿ ಗಾಂಧಿ ಪಾರ್ಕ್. ನಾನು ಹೇಳಿದ್ನಲ್ವ, ಎಲ್ಲ ಪಾರ್ಕಲ್ಲೂ ಒಂದೇ ಎಲ್ಲ ದೇವಾಲಯ ದೇವ್ರುಗಳ್ನು ನೋಡ್ಬೋದು ಅಂತ ಹೇಳಿದ್ನಲ್ಲ, ಅದೇ ಪಾರ್ಕ್ ಇದು. ಇಲ್ಲಿ ಇಲ್ಲೂ ಕೂಡ ಅಷ್ಟೇ ಗಣಪತಿ ಟೆಂಪಲ್ ಮುಂದೆ ಆಗಿರ್ಬೋದು, ಪ್ರತಿಯೊಂದು ಟೆಂಪಲ್ ಮುಂದೆನೂ ದೀಪಾರಾಧನೆನ ಮಾಡಿರ್ತಾರೆ. ಇದು ಶ್ರೀ ಕಾಳಿಕಾಂಬ ದೇವಿ. ನೋಡಿ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿರ್ತಾರೆ ಅಂದರೆ ಎಲ್ಲಿ ನೋಡಿದ್ರೂ ದೀಪಗಳು, ರಂಗೋಲಿಗಳು, ಮತ್ತು ಆ ದೇವ್ರನ್ನ ನೋಡೋದೇ ಒಂದು ಚಂದ. ನೋಡಿ ಇದು ಹೊರ್ಗಡೆ ಶ್ರೀ ಕಾಳಿಕಾಂಬ ಟೆಂಪಲ್ ಹೊರ್ಗಡೆ ರಂಗೋಲಿಗಳಿಂದ ಎಷ್ಟು ಚೆನ್ನಾಗಿ ದೀಪನ ಹಚ್ಚಿ ಅಲಂಕಾರ. ಜನ ಅಂತೂ ಫ್ರೆಂಡ್ಸ್ ಎಷ್ಟು ಕ್ರೌಡ್ ಇರ್ತಾರೆ ಅಂದರೆ ಇಲ್ಲಿ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಪ್ರತಿ ಒಂದು ಕಡೆನೂ ನಮಗೆ ಪ್ರಸಾದ ವಿನಿಯೋಗ ಮಾಡ್ತಾ ಇರ್ತಾರೆ. ನೋಡಿ ನೆಕ್ಸ್ಟ್ ನಾವಿಲ್ಲೇ ಬಂದಿದ್ದು ದುರ್ಗಾ ಪರಮೇಶ್ವರಿ ಟೆಂಪಲ್. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ರಂಗೋಲಿನ ಬಿಟ್ಟು ಅಲ್ಲೂ ಕೂಡ ದೀಪಗಳನ್ನೆಲ್ಲ ಅಂಟಿಸಿರ್ತಾರೆ. ನಾನು ಆಲ್ಮೋಸ್ಟ್ ನಾವು ಹೋಗಿರೋ ಟೆಂಪಲ್ಗಳೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಯಾಕೆಂದರೆ ನೋಡ್ತಾ ಇದ್ದೀರಲ್ವ ಎಷ್ಟು ಕ್ರೌಡ್ ಇದೆ ಅಂದರೆ ಸರಗಳ್ಳರಿದ್ದಾರೆ, ಮಕ್ಕಳ ಕಳ್ಳರಿದ್ದಾರೆ, ನಿಮ್ಮ ನಿಮ್ಮ ಜಾಗ್ರತೆಯಲ್ಲಿ ಇರಿ ಅಂತ ಅನೌನ್ಸ್ ಮಾಡ್ತಿರ್ತಾರೆ. ಫೋನ್ನ ಹೊರ್ಗಡೆ ತೆಗಿಯೋದಕ್ಕೂ ಭಯ ಆಗುತ್ತೆ ಫ್ರೆಂಡ್ಸ್. ಆದಷ್ಟು ನಾನು ಒಂದು ಫಿಫ್ಟಿ ಪರ್ಸೆಂಟಷ್ಟು ವೀಡಿಯೋನ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ, ಯಾಕಂದರೆ ನನ್ನ ಮಗನ ಕೈಲಿ ಫೋನ್ ಕೊಡುವಂಥ ಪರಿಸ್ಥಿತಿನಲ್ಲಿ ಇರಲಿಲ್ಲ. ನೋಡಿ ಈ ಕ್ರೌಡಲ್ಲಿ ಮಕ್ಳ ಕೈಗೆ ಫೋನ್ ಕೊಟ್ಟರೆ ಯಾರು ಕಿತ್ಕೊಂಡು ಹೋಗ್ತಾರೆ ಅಂತ ಗೊತ್ತಾಗೋದಕ್ಕಾಗಲ್ಲ. ಆದಷ್ಟು ನಾನು ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ನಾನು ಹೋದ ಕಡೆ ಎಲ್ಲ ವೀಡಿಯೋನ ಮಾಡೋದಕ್ಕೆ ಆಗಿಲ್ಲ. ಎಷ್ಟೆಷ್ಟು ಎಲ್ಲೆಲ್ಲಿ ಸ್ವಲ್ಪ ನನಗೆ ಫ್ರೀ ಅನ್ಸಿದ ತಕ್ಷಣ ಜನ ಎಲ್ಲಿರಲ್ಲ ಅಲ್ಲಲ್ಲಿ ಸ್ವಲ್ಪ ವೀಡಿಯೋಸ್ನ ತಗೊಂಡಿದ್ದೀನಿ. ಲಾಸ್ಟಿಗೆ ನಾವು ಬಂದಿದ್ದೆ ಎಲ್ಲ ಟೆಂಪಲ್ಗಳನ್ನ ಮುಗಿಸ್ಕೊಂಡು ಲಾಸ್ಟಲ್ಲಿ ಹೋಗೋಣ ಅಂತ ಶ್ರೀ ಮಲೆಮಹದೇಶ್ವರ ಸ್ವಾಮಿ ಟೆಂಪಲ್ಗೆ ಬಂದರೆ ನೈನ್ ಓ ಕ್ಲಾಕ್ ಆಗಿದೆ. ಆದ್ರೂ ಜನ ನೋಡಿ ಎಷ್ಟು ಜನಗಳು ಅಂದರೆ ಉಸಿರಾಡೋದಕ್ಕೂ ಜಾಗ ಬಿಡಲ್ಲ ಅಷ್ಟು ಜನಗಳು. ನಾವೆಷ್ಟೇ ವೀಡಿಯೋಸ್ನ ನೋಡಿದ್ರು ಅಲ್ಲೇ ಹತ್ರದಿಂದ ನೋಡಿದ್ರು ಟೆಂಪಲ್ಗೆ ಬರಲಿಲ್ಲ ಅಂದರೆ ಏನೋ ಒಂಥರ ಇಷ್ಟೆಲ್ಲ ಇದು ಮಾಡಿ ಬರಲಿಲ್ವಲ್ಲ ಅನ್ನೋ ಫೀಲ್ ಆಗುತ್ತೆ. ಅದರಿಂದ ಎಷ್ಟೇ ಕ್ರೌಡ್ ಇದ್ದರೂ ಕೂಡ ನಾನಂತೂ ಪ್ರತಿ ವರ್ಷ ಇವತ್ತಿನ ದಿನದಂದು ಬಂದು ನಾನು ದರ್ಶನನ ಮಾಡಿಕೊಂಡೇ ಹೋಗೋ ಅಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹೂವಿನ ಅಲಂಕಾರ ಆಗಿರ್ಬೋದು ತುಂಬಾ ಚೆನ್ನಾಗಿತ್ತು. ಲಾಸ್ಟಲ್ಲಿ ಇಲ್ಲಿ ಅನ್ನ ಸಂತರ್ಪಣೆ ಕೂಡ ಇರುತ್ತೆ, ಮತ್ತು ಪಟಾಕಿನ ಹೊಡೆದು ಎಂಡ್ ಮಾಡ್ತಾರೆ. ನೋಡಿ ತುಂಬ ಚೆನ್ನಾಗಿ ಪಟಾಕಿ ಎಲ್ಲ ಹೊಡೆದ್ರು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದಿದ್ದಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.